ಇದು ತುಂಬ ದುಃಖಕರವಾದ ವಿಚಾರ. ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಜಿಲ್ಲೆ ಜಿಲ್ಲೆಯಲ್ಲೂ ಬೋಗಸ್ ಅಪ್ಲಿಕೇಶನನ್ನು ಅವರೇ ಹತ್ತರಿಂದ ಇಪ್ಪತ್ತು ಸಾವಿರ ಅಪ್ಲಿಕೇಶನನ್ನು ಅವರೇ ಫಿಲ್ ಮಾಡಿ ಅವರೇ ಮುದ್ರಿಸಿ ಪ್ರತಿ ಮನೆಗೂ ತಲುಪಿಸ್ತಿದ್ದಾರೆ. ಒಂದು ವಿಚಾರ ಏನಂದರೆ, ನಾವು ತುಂಬಾ ಇದ್ರ ಬಗ್ಗೆ ಮೂಲತಃ ಹುಡ್ಕೊಂಡು ಹೋದ್ವಿ. ಅಲ್ಲಿ ಗೊತ್ತಾಗಿರೋದೇನೆಂದರೆ, ಪ್ರತಿ ಮನೆಯಲ್ಲೂ ಒಂದು ಬೋಗಸ್ ಅಪ್ಲಿಕೇಶನ್ ಜೊತೆಗೆ ಸಾವಿರ ರೂವನ್ನು ದುಡ್ಡು ಕೊಟ್ಟು ಸಮೇತ ಅವರೇ ಅಪ್ಲಿಕೇಶನ್ ಫಿಲ್ ಮಾಡಿ ಕಳಿಸ್ಕೊಡ್ತಿದ್ದಾರೆ. ಇವರು ದುಡ್ಡು ಕೊಟ್ಟು ಏನಕ್ಕೆ ಅಪ್ಲಿಕೇಶನ್ ಫಿಲ್ ಮಾಡಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ತನಕ ಗೊತ್ತಿಲ್ಲ. ಇದು ಯಾವ ರೀತಿ ನಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಇದು ಅನಧಿಕೃತವಾಗಿ ಇರೋದು. ಅಧಿಕೃತವಾಗಿ ಯಾವುದೇ ರೀತಿಯಲ್ಲೂ ನಮ್ಮ ಕೇಂದ್ರ ಬಲಿಜ ಸಂಘದಿಂದ ಕೊಟ್ಟಿದ್ದಲ್ಲ. ಮುಗ್ಧ ಜನರಲ್ಲಿ ಸ್ವಾಭಿಮಾನಕ್ಕೆ ಧಕ್ಕೆ ಕೊಟ್ಟು ಹಣಕ್ಕೆ ಹಣಕದಿಂದ ಅವರು ಎಲ್ಲರನ್ನು ಪರ್ಚೇಸ್ ಮಾಡೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ಈ ರಾಜಕೀಯ ನಿಮ್ಮ ಪಕ್ಷಗಳಲ್ಲಿ ಮಾಡಿ, ದಯವಿಟ್ಟು. ಈ ನಮ್ಮ ಸಮುದಾಯದ ಇರೋದು ಒಂದೇ ಒಂದು ಪ್ರಾಪರ್ಟಿ, ಆ ಪ್ರಾಪರ್ಟಿಗೆ ಬಂದು ನೀವು ದಯವಿಟ್ಟು ಯಾವುದೇ ರೀತಿಯಲ್ಲೂ ರಾಜಕೀಯ ಮಾಡಬೇಡಿ. ನಿಮ್ಗೆ ರಾಜಕೀಯ ಮಾಡಬೇಕು ಅನ್ನೋನ್ಸಿದ್ದಲ್ಲಿ ನಿಮ್ಮ ನಿಮ್ಮ ಅಂತ ಒಂದು ಸಂಘ ಮಾಡ್ಕೊಂಡಿದ್ದೀರಾ, ಆ ಸಂಘಕ್ಕೆ ಅಂತಲೇ ನೀವು ಇದ್ದೀರಾ, ಅದರಲ್ಲೇ ಮಾಡ್ಕೊಳ್ಳಿ. ಇದು ಹೇಗೋ ಒಂದು ಸಾವಿರಾರು ಮಕ್ಕಳಿಗೆ ಭವಿಷ್ಯಕ್ಕೆ ಅನುಕೂಲ ಆಗುವಂಥದ್ದ ಜಾಗದಲ್ಲಿ ನೀವು ಬಂದು ಈ ರೀತಿ ರಾಜಕೀಯ ಮಾಡಿದ್ರೆ ಯಾ ದೇವರು ಮೆಚ್ಚುತ್ತಾರೆ ಸ್ವಾಮಿ? ನಮಗಂತೂ ತುಂಬಾನೇ ದುಃಖಕರ ಸಂಗತಿ. ಈ ದಿನ ನಾವು ಐದು ಜನ ಬಂದು ಉಪವಾಸ ಕುತ್ಕೊಂಡಿದ್ದೀವಿ. ಇದೇ ಕಂಟಿನ್ಯೂ ಆಯಿತು ಅಂದರೆ ಅಲ್ಲಿಗೆ ಸ್ಟಾಪ್ ಆಗಬೇಕು. ಇದೇ ಕಂಟಿನ್ಯೂ ಆಯಿತು ಅಂದರೆ ತದನಂತರ ಇಲ್ಲಿ ಐದು ಜನ ಇರೋರು ಐನೂರು ಜನನೂ ಆಗ್ಬೋದು, ಐದು ಸಾವಿರನೂ ಆಗ್ಬೋದು. ಖಂಡಿತವಾಗಲೂ ನಿಮ್ಮ ಮನೆಗೆ ಬಂದೇ ಮುತ್ತಿಗೆ ಹಾಕ್ತೀವಿ ಸ್ವಾಮಿ. ಇದಂತೂ ನಮ್ಮ ವೈಯಕ್ತಿಕವಾಗಿ ನಾನು ಹೇಳ್ತಾ ಇದ್ದೀನಿ. ತುಂಬ ದುಃಖಕರ ಸಂಗತಿ ಆಗಿದೆ ನಮಗಂತೂ. ಇಲ್ಲಿ ಮಕ್ಕಳ ಭವಿಷ್ಯ ಹಾಳು ಮಾಡೋದಕ್ಕೆ ನೀವಿದ್ದೀರಾ. ಇನ್ಯಾರೋ ಪುಣ್ಯಾತ್ಮ ಬರ್ತಾನೆ, ಅಲ್ಲಿ ಬಂದು ನಮ್ಗೆ ನೀರು ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ ಅಂತ ಇದೆಲ್ಲ ಹೇಳೋ ಬದಲು ಮಕ್ಕಳಿಗೆ ನೀವೇನು ಮಾಡಿದ್ದೀರಾ ಅಂತ ನನ್ಗೆ ಹೇಳಿ ಫಸ್ಟು. ಇಲ್ಲಿ ಬಂದು ಈಗ ಅಪ್ಲಿಕೇಶನ್ಸ್ ಎಲ್ಲ ಈ ರೀತಿ ಎಲ್ಲ ಮಾಡ್ತಾ ಇದ್ರೆ, ಇಲ್ಲಿ ಈ ರೀತಿ ಎಲ್ಲ ಗೊಂದಲ ಎಬ್ಬಿಸ್ತಾ ಇದ್ರಲ್ಲ, ಅದ್ರ ಮುಂಚೆ ಮಕ್ಕಳಿಗೆ ಏನು ಮಾಡಿದ್ರ ನೀವು? ಈಗ ಪ್ರತಿಯೊಬ್ಬರು ಬಂದು ಕೇಳ್ತಿದ್ರಲ್ಲ, ಏನ್ ಮಾಡಿದ್ರ ನೀವು ಹೇಳಿ. ಇದೆಲ್ಲ ತಪ್ಪು ಸ್ವಾಮಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಇಲ್ಲ ಅಂದ್ರೆ ಇದು ಖಂಡಿತವಾಗ್ಲೂ ಈ ದಿನ ಐದು ಜನ ಇದೀವಿ, ಮತ್ತೆ ಐನೂರು ಜನನೂ ಆಗ್ತೀರಿ, ಮತ್ತೆ ಐದು ಸಾವಿರ ಜನನೂ ಆಗ್ತೀವಿ. ಇದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇದು ಆರಂಭ ಅಂತ ಅಷ್ಟೇ, ಇದು ಅಂತ್ಯ ಅಂತೂ ಅಲ್ಲವೇ ಅಲ್ಲ. ಇನ್ನು ಮುಂದೆ ಅಂತೂ ಪ್ರತಿಯೊಂದು ಎಲ್ಲೇ ಏನೇ ತೊಂದರೆ ಆದರೂ ನಾವು ಐದು ಜನದ ಜೊತೆ ಐನೂರು ಜನನೂ ಇರ್ತೀವಿ, ಐದು ಸಾವಿರ ಜನನೂ ಇರ್ತೀವಿ. ಇದು ಎಚ್ಚರಿಕೆ ಆದರೂ ಅಂದ್ಕೊಳ್ಳಿ, ಇಲ್ಲ ವಾರ್ನಿಂಗ್ ಆದರೂ ಅಂದ್ಕೊಳ್ಳಿ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿಗೆ ನಿಲ್ಲಿಸಿ.